ಹಾಯ್, ಹಲೋ, ನಮಸ್ಕಾರ. ನಾನು ಯಶಸ್ವಿನಿ. ಇವತ್ತಿನ ವ್ಲಾಗ್ನ ನಾನು ಬೆಳಗಿನ ಜಾವ 5:30ಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಇವತ್ತು ನಾವು ಗೌಡ್ಗೆರೆಗೆ ಅಂತ ಹೊರಟಿದ್ವಿ. ನನ್ನ ಮಗಳು ಕೂಡ ಮಲಗಿದ್ಲು. ನಾನು ಬೇಗ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ನಾನೇ ಸ್ಟಿಚ್ ಮಾಡಿರೋ ಡ್ರೆಸ್ ಕೂಡ ಇದು ಕೂಡ. ಅದಾದಮೇಲೆ ನಾನು ಕುಡಿಯೋದಕ್ಕೆ ಅಂತ ಹೇಳಿ ಜೀರಿಗೆ ನೀರಿಟ್ಟು ಬೆಳಗ್ಗೆ ಎದ್ದು ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡೆ. ಅಷ್ಟರೊಳಗೆ ನನ್ನ ಮಗಳು ಕೂಡ ಎದ್ದಿದ್ಲು. ನೀವು ನೋಡ್ಬೋದು ನಾನು ಹೊಲ್ದಿರೋ ಡ್ರೆಸ್ ಎಷ್ಟು ಪ್ರಿಟಿಯಾಗಿ ಕಾಣಿಸ್ತಿತ್ತು ನನಗೆ ಅಂತ. ಅದಾದಮೇಲೆ ದೇವರಿಗೆ ಪೂಜೆ ಮಾಡಿ ಜೀರಿಗೆ ನೀರೆಲ್ಲ ಕುಡ್ದಾದ್ಮೇಲೆ ನನ್ನ ಮಗಳನ್ನ ಕೂಡ ನಾವು ರೆಡಿ ಮಾಡಿಕೊಂಡು ಹೊರಟ್ವಿ. ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಅಂತ ನನ್ನ ತಮ್ಮ ಹಾಗೆ ನನ್ನ ತಂಗಿ ಮಗ ಕೂಡ ಇಬ್ಬರು ಬಂದಿದ್ದರು. ನನ್ನ ತಂಗಿ ಮಗ ನನ್ನ ಮಗಳನ್ನ ತೋರಿಸಿ ಪಾಪ ತಂಗಿ ಅಂತ ಹೇಳ್ತಾ ಇದ್ದ. ನಾವು ಕೂಡ ಹೊರಟ್ವಿ. ಇಡೀ ಎಲ್ಲ ಫ್ಯಾಮಿಲಿ ಕೂಡ ಜಾಯಿನ್ ಆದರು. ಹೋಗ್ತಾ ಇದ್ವಿ. ಆನ್ the way ನಮ್ಮ ಏರಿಯಾದಲ್ಲೇ ಇವತ್ತು ಕನ್ನಡ ರಾಜ್ಯೋತ್ಸವ ಕೂಡ ಮಾಡ್ತಾ, ಅದನ್ನು ಕೂಡ ನೋಡಿಕೊಂಡು ನಾವು ಹೊರಟ್ವಿ. ನಾವು ಮನೆಯಿಂದ ಹೊರಟಾಗ 7:45 ಆಗಿತ್ತು. ನೋಡ್ಕೊಂಡು ಬರೋಣ ವೆದರ್ ಹೇಗಿತ್ತು ಅಂತ. ನಾವು ಬಿಡದಿ ಹತ್ತತ್ರ ಬಂದಾದಮೇಲೆ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಎಲ್ಲರೂ ಅಂದ್ಕೊಂಡ್ರು. ಹಾಗಾಗಿ ನಾವು ಕೂಡ ಅಲ್ಲೇ ನೆನೆ ಇದ್ದು ಹೋಟ್ಲಿಗೆ ಹೋದ್ವಿ. ಯಾಕೆ ಅಂದರೆ ನಾವು ದೇವಸ್ಥಾನ ತಲುಪೋ ಹೊತ್ತಿಗೆ ತುಂಬಾ ಟೈಮ್ ಆಗುತ್ತೆ ಅಂತ ಹೇಳಿ ನಾವು ಕೂಡ ತಿಂಡಿ ತಿನ್ಕೊಂಡು ಹೊರಟ್ವಿ. ಇವತ್ತು ಭಾನುವಾರ ಆಗಿರೋದ್ರಿಂದ ದೇವಸ್ಥಾನ ಕೂಡ ತುಂಬ ರಶ್ ಇರುತ್ತೆ ಅಂತ ಹೇಳಿ ನಾವು ಮುಂಚೆನೇ ತಿಂಡಿ ತಿನ್ಕೊಂಡು ಹೊರಟ್ವಿ. ಅಲ್ಲಿ ಎಷ್ಟೊತ್ತಿಗೆ ದರ್ಶನ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ ಅಲ್ವಾ, ಹಾಗಾಗಿ ನಾವು ತಿಂಡಿ ತಿನ್ಕೊಂಡು ಹೊರಟ್ವಿ. ಅಲ್ಲಿಂದ ಸ್ವಲ್ಪ ದೂರದೊತ್ತಿಗೆ ನಮಗೆ ರಾಮನಗರ ಕೂಡ ಸಿಕ್ತು. ರಾಮನಗರದಲ್ಲಂತೂ ಯಾವ ಕಡೆ ನೋಡಿದ್ರು ಬರೀ ಬೆಟ್ಟಗಳೇನೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಅಲ್ಲಿ ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೀವು ಯಾವ ಕಡೆ ನೋಡಿದ್ರು ಬರೀ ಬೆಟ್ಟನೇ. ನಮಗೆ ರೋಡ್ ರೈಟ್ ಸೈಡ್ ರೋಡಲ್ಲಿ ನೋಡಿದ್ರು ಬೆಟ್ಟನೇ ಕಾಣಿಸ್ತಿತ್ತು, ಲೆಫ್ಟ್ ಸೈಡಲ್ಲೂ ಅಷ್ಟೇ. ರಾಮನಗರದ ಬೆಟ್ಟಗಳ ಮೇಲೆ ಎಲ್ಲ ಕಡೆನೂ ಕರ್ನಾಟಕದ ಬಾವುಟ ಹಾಕಿದ್ರು. ಅದು ಕೂಡ ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮಗೆ ಅಲ್ಲಿಂದ ಸ್ವಲ್ಪ ದೂರ ಬಂದಮೇಲೆ ನಮಗೆ ಚನ್ನಪಟ್ಟಣ ಕೂಡ ಸಿಕ್ತು. ಚನ್ನಪಟ್ಟಣದಿಂದ ಒಂದು 3ರಿಂದ 4 ಕಿಲೋಮೀಟ್ರ್ ಮುಂದಕ್ಕೆ ಬಂದರೆ ನಮಗೆ ಗೌಡಗೆರೆಗೆ ಹೋಗೋ ರೋಡ್ ಕೂಡ ಸಿಗುತ್ತೆ. ಇಲ್ಲೆಲ್ಲ ನೀವೇನು ನೋಡ್ತಿದ್ದೀರಲ್ಲ ಮನೆಗಳು ಎಷ್ಟು ಚೆನ್ನಾಗಿದೆ ಅಲ್ಲ, ನಮ್ಮ ಹಳ್ಳಿ ಕಡೆ ಕೂಡ ಸೇಮ್ ಇದೇ ಥರನೇ ಇರೋದು. ನಾವು ಗೌಡಗೆರೆನ 10:30 ಅನ್ನೋ ಹಾಗೆ ತಲುಪಿದ್ವಿ. ಗೌಡಗೆರೆಗಂತೂ ಈ ಸುತ್ತಮುತ್ತ ಏನು ಹಳ್ಳಿಗಳಿದೆ ಎಲ್ಲ ಕಡೆಯಿಂದನೂ ಬಸ್ ವ್ಯವಸ್ಥೆ ಮಾಡಿದ್ದಾರೆ. ಕುಣಿಗಲ್ಲಿಂದ ಇರ್ಬೋದು, ತುಮಕೂರಿಂದ ಇರ್ಬೋದು, ಬೆಂಗಳೂರಿಂದ ಇರ್ಬೋದು, ಮೈಸೂರಿಂದ ಇರ್ಬೋದು, ಎಲ್ಲ ಕಡೆಯಿಂದನೂ ಬಸ್ಸಿಗೆ ವ್ಯವಸ್ಥೆ ಮಾಡಿದ್ದಾರೆ. ಓನ್ ವೆಹಿಕಲ್ಗಳಿಗೂ ಕೂಡ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ನಾವು ಕೂಡ ಹೋಗಿ ಕಾರ್ನ ಕೂಡ ನಿಲ್ಲಿಸಿ ಹೊರಟ್ವಿ. ನಮ್ಮ ಫ್ಯಾಮಿಲಿಯವರೆಲ್ಲ ಇಳಿದು ದೇವಸ್ಥಾನ ದರ್ಶನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ.
ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಇಲ್ಲಿ ನೀವು ನೋಡ್ತಿರ್ಬೋದು, ಎಲ್ಲ ರೀತಿ ಬಸ್ಗಳು ಕೂಡ ಇಲ್ಲಿ ನಮಗೆ ಸಿಗುತ್ತೆ. ಅಲ್ಲಿಂದ ನಾವು ಸ್ವಲ್ಪ ದೂರ ನಡ್ಕೊಂಡು ಹೋದ್ವಿ. ನಾವು ಒಳಗೆ ಹೋಗ್ತಾ ಇರ್ಬೇಕಾದ್ರೆ ತುಂಬ ರಶ್ ಇತ್ತು. ನಾನು ಕೂಡ ಕ್ಯೂಗೆ ಹೋಗಿ ನಿಂತ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೆ. ಆದರೆ ನಿಮ್ಗೆ ಇಲ್ಲಿ ಕೇಳಿಸ್ಬೋದು, ಒಬ್ಬರು ಪೊಲೀಸ್ನವರು ಹಿಂಗೆ ಅವ್ರು ನನ್ನ ಫಸ್ಟಿಗೇನೆ ಕರೆದ್ರು. ಬಟ್ ನನಗೆ ಅದು ನನ್ನನ್ನು ಅಂತ ಗೊತ್ತಾಗಲಿಲ್ಲ. ಅದಾದಮೇಲೆ ಅವ್ರು ಈ ಥರ ನನ್ನನ್ನು ಕೂಗಿದ್ರು. ಅವ್ರು ನನ್ನನ್ನು ಹಂಗೆ ಕರೆದ ತಕ್ಷಣ ನಾನು ಸ್ವಲ್ಪ ಹೆದ್ರುಕೊಬಿಟ್ಟೆ, ವೀಡಿಯೋ ಏನೂ ಮಾಡೋ ಹಾಗಿಲ್ವೇನೋ ಅಂತ. ಅದಾದಮೇಲೆ ಅವ್ರು ನನಗೆ ಹೇಳಿದ್ರು, ನಾನು ನನ್ನ ಮಗಳನ್ನ ಎತ್ಕೊಂಡು ಹೋಗಿದ್ದೆ ಅಲ್ವಾ, ಹಿಂದ್ಗಡೆ ನಂದಿನಿ ಪಾರ್ಲರ್ ಇದೆ, ನೀವು ಅಲ್ಲಿ ಹೋಗಿ ನಿಮಗೆ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ದರ್ಶನ ಬಿಡ್ತಾರೆ ಅಂತ. ನಾನು ಅಲ್ಲಿಂದ ಒಳಗೆ ಬಂದಮೇಲೆ ಇಲ್ಲೇನು ಕ್ಯೂ ಇರುತ್ತೆ ಅಲ್ವಾ ತೆಂಗಿನಕಾಯಿ ಕಟ್ಟೋದಕ್ಕೆ, ಅಲ್ಲಿ ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡೆ. ನಮಗೊಂದು ರೆಡ್ ಕಲರ್ ಕಾಯಿನ್ ಕೂಡ ಕೊಟ್ಟರು. ಆ ಕಾಯಿನ್ನ ಕೊಟ್ಟರೆ ನಮಗೆ ಕಾಯಿ ಕಟ್ಟೋದಕ್ಕೆ ತೆಂಗಿನಕಾಯಿನ ಕೊಡ್ತಾರೆ. ಅದಾದಮೇಲೆ ಕ್ಯೂವಿಗೆ ಬಂದು ನಿಂತ್ಕೊಂಡ್ವಿ. ಬಟ್ ನನಗೆ ಅವರು ಅಲ್ಲಿ ಹೇಳಿದ್ದು ನಂದಿನಿ ಪಾರ್ಲರ್ ಹತ್ರ ಹೋಗಿ ಡೈರೆಕ್ಟಾಗಿ ಬಿಡ್ತಾರೆ ಅಂತ ಹೇಳಿದಾಗ ನಾನೇನು ಅಂದ್ಕೊಂಡೆ ಅಂದರೆ ಮೇಲಿರೋ ಚಾಮುಂಡೇಶ್ವರಿ ದೇವಸ್ಥಾನ ವಿಗ್ರಹದ ಹತ್ರಕ್ಕೆ ಬಿಡ್ತಾರೆ ಅಂತ ನಾನು ಅಂದ್ಕೊಂಡೆ. ಬಟ್ ನನಗೆ ಫಸ್ಟಿಗೆ ಗೊತ್ತಾಗಲಿಲ್ಲ. ಅದಾದಮೇಲೆ ನನಗೆ ಗೊತ್ತಾಯಿತು ಆ ಕಡೆ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಡೈರೆಕ್ಟಾಗಿ ಬಿಡ್ತಾರೆ ಅಂತ. ನಾವು ಮೊದಲಿಗೆ ತೆಂಗಿನಕಾಯಿ ತೊಗೊಂಡೋಗಿದ್ದೆ ಅಲ್ವಾ ಕಾಯಿ ಕಟ್ಟೋದಕ್ಕೆ ಅಂತ, ಅದನ್ನು ಕೊಟ್ಟು ಪೂಜೆ ಮಾಡಿಸ್ಕೊಂಡು ಕೆಳಗೆ ಬಂದ್ವಿ. ನೀವಿಲ್ಲಿ ನೋಡ್ಬೋದು ಎಷ್ಟು ಜನ ಇತ್ತು ಅಂದರೆ ತುಂಬ ಜನ ಇತ್ತು. ನಾವು ಅಲ್ಲಿ ಮೇಲೆ ದೊಡ್ಡ ಚಾಮುಂಡೇಶ್ವರಿ ದರ್ಶನ ಮಾಡಿಕೊಂಡು ಈ ಕಡೆ ಬಸವಣ್ಣ ಇರ್ತಾರಲ್ಲ ಅಲ್ಲಿ ಕೂಡ ಬಂದ್ವಿ. ಅಲ್ಲಿ ಬಂದು ಕೈ ಮುಕ್ಕೊಂಡು ಬಸವಣ್ಣವ್ರ ಆಶೀರ್ವಾದ ತೊಗೊಂಡು ಕೂಡ ನಾವು ಬಂದ್ವಿ. ಅದಾದಮೇಲೆ ನನಗೆ ಈಗ ಏನು ನೋಡ್ತಿದ್ದೀರಲ್ವ, ಅಲ್ಲಿ ಬಂದರೆ ನಮಗೆ ಡೈರೆಕ್ಟಾಗಿ ನಂದಿನಿ ಪಾರ್ಲರ್ ಹತ್ರ ಬಿಡ್ತಾರೆ. ಯಾರೇ ಆದರೂ ಒಂದು ವರ್ಷದ ಒಳಗಿನ ಮಕ್ಕಳು ಕರ್ಕೊಂಬಂದರೆ, ಹಾಗೆಯೇ 60+ ಆಗಿರೋರಾದರೆ ಡೈರೆಕ್ಟು ದರ್ಶನಕ್ಕೆ ಬಿಡ್ತಾರೆ. ನನಗೆ 2 ನಿಮಿಷದೊಳಗೆಲ್ಲ ದೇವ್ರ ದರ್ಶನ ಆಗೋಯ್ತು. 11:45 ಅನ್ನೋ ಹಾಗೆ ಬಸವಣ್ಣ ಅವ್ರನ್ನ ದೇವಸ್ಥಾನದಲ್ಲಿ ಪಾದ ಪೂಜೆ ಕರ್ಕೊಂಡು ಹೋಗ್ತಾಯಿದ್ರು. ನಾನು ನಮ್ಮ ಫ್ಯಾಮಿಲಿಯವರೆಲ್ಲ ಇನ್ನೂ ದೇವಸ್ಥಾನದ ಒಳಗೆ ಅಂದರೆ ಕ್ಯೂವಲ್ಲಿ ನಿಂತಿದ್ರು. ನನಗೆ ಬೇಗ ದರ್ಶನ ಆಯಿತು ನನ್ನ ಮಗಳಿದ್ದಿದ್ರಿಂದ. ಅಲ್ಲಿಂದ ಬಂದು ನಾವೆಲ್ಲರೂ ಕ್ಯೂವಲ್ಲಿ ನಿಂತಿದ್ವಿ, ಅಂದರೆ ಕೂತಿದ್ವಿ, ಬಸವಣ್ಣವರು ದಾಟಿಸ್ತಾರೆ ಅಂತ. ಇವತ್ತು ಜನ ಜಾಸ್ತಿ ಇದ್ದಿದ್ರಿಂದ ದಾಟಿಸಲ್ಲ ಅಂತ ಅಂದರು. ಅದಾದಮೇಲೆ ನಾವು ಅಲ್ಲೇ ಮೇಲೆ ದೊಡ್ಡದು ಚಾಮುಂಡೇಶ್ವರಿ ವಿಗ್ರಹ ಇದೆಯಲ್ಲ, ಅದರ ಕೆಳಗೇನೆ ನಮ್ಮ ಹಳೆ ಕಾಲದ್ದು ಏನೇನಿದೆಯಲ್ಲ ಎಕ್ಸಿಬಿಷನ್ ಅದನ್ನು ಕೂಡ ಹಾಕಿದರು. ಅದನ್ನು ಕೂಡ ನೋಡ್ಕೊಬರೋಣ ಅಂತ ಹೋದ್ವಿ. ಇದ್ರದ್ದು ಎಕ್ಸಿಬಿಷನ್ದು ಬೇಕಾದರೆ ಇನ್ನೊಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ನೀವು ನೋಡ್ಬೋದು. ಅದಾದಮೇಲೆ ನಮ್ಮ ಫ್ಯಾಮಿಲಿಯವ್ರು ಕೂಡ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಬಸವಣ್ಣವ್ರದ್ದು ಪ್ರತಿಮೆ ಹತ್ರ ನೀರು ಹಾಕಿಸ್ಕೊಂಡು ಬರ್ತಾಯಿದ್ರು. ಯಾಕೆಂದರೆ ನಾನು ಮೊದಲೇ ನೀರು ಹಾಕಿಸ್ಕೊಂಡು ಬಂದಿದ್ದರಿಂದ ನಾನು ಹೋಗಲಿಲ್ಲ ಮತ್ತೆ. ಅಲ್ಲಿಂದ ನಾವು ನೀರೆಲ್ಲ ಹಾಕಿಸ್ಕೊಂಡು ಬಂದು ಈ ಕಡೆ ಅಂದರೆ ದೇವಸ್ಥಾನದ ಹಿಂದ್ಗಡೆನೇ ಊಟದ ವ್ಯವಸ್ಥೆ ಇರುತ್ತೆ. 24 ಅವರ್ಸ್ ಯಾವಾಗಲೂ ಊಟ ಇರುತ್ತೆ. ನಾವು ನಮ್ಮ ಫ್ಯಾಮಿಲಿಯವರೆಲ್ಲ ಊಟಕ್ಕೆ ಕೂತಿದ್ವಿ. ಇಲ್ಲಿ ಊಟದ ವ್ಯವಸ್ಥೆ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾವು ಊಟಕ್ಕೆ ಕೂತ್ಕೊಂಡು 5ರಿಂದ 10 ನಿಮಿಷದೊಳಗೆಲ್ಲ ನಮಗೆ ಊಟ ಬಡ್ಸೋಕ್ಕೆ ಶುರು ಮಾಡೇ ಬಿಟ್ಟರು. ಇಲ್ಲಿ ಪಾಯಸ, ಬೂಂದಿ, ಅನ್ನ, ಸಾಂಬಾರು, ತುಪ್ಪ ಎಲ್ಲ ಥರ ಬಡಿಸಿದ್ರು. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾವುಗಳು ಕೂಡ ಊಟ ಮುಗಿಸ್ಕೊಂಡು ಹೊರಟ್ವಿ. ಅಲ್ಲಿಂದ ನಾವು ಜನಪದ ಲೋಕಕ್ಕೆ ಹೋದ್ವಿ. ಅಲ್ಲಿ ವೀಡಿಯೋನ ನಾನು ನೆಕ್ಸ್ಟ್ ಪಾರ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.